ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಇದು ನಮ್ಮ ಹಳ್ಳಿ ಕಡೆ ತುಂಬ ಫೇಮಸ್ಸು. ಅದರಲ್ಲೂ ಇದು ನನಗೆ ನಮ್ಮ ಅಜ್ಜಿಯವರು ಹೇಳ್ಕೊಟ್ಟಿರುವಂತಹ ರೆಸಿಪಿ. ಸೊ ಇದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಮೆಣಸುಳಿ ಅಂತೇಳಿ ಕರಿತೀವಿ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದೊಂದು ಊರಲ್ಲಿ ಒಂದೊಂದು ಹೆಸರಲ್ಲಿ ಕರೀತಾರೆ ಇದನ್ನು. ಸೊ ಇಲ್ಲ ಅಂತಂದರೆ ಇದನ್ನು ಸೌತೆಕಾಯಿ ಮೊಸ್ರಿಗೆ ಹಾಕೋದು ಅಂತನಾದರೂ ಅಂದ್ಕೋಬೋದು, ಇಲ್ಲ ಸೋರೆಕಾಯಿ ಮೊಸ್ರಿಗೆ ಹಾಕೋದು ಅಂತನಾದರೂ ಅಂದ್ಕೋಬೋದು. ಏನಾದರೂ ಅಂದ್ಕೊಳ್ಳಿ, ನಿಮ್ಮ ಕಡೆ ಏನಂತ ಕರೀತಾರೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದಕ್ಕೆ ನಾನಿಲ್ಲಿ ಒಂದು ಸೋರೆಕಾಯಿನ ತೊಗೊಂಡಿದ್ದೀನಿ. ಸೋರೆಕಾಯಿ ಬಂದುಬಿಟ್ಟು ನಿಮಗೆ ಸ್ವಲ್ಪ ಎಳೆದಾಗಿರಬೇಕು, ತುಂಬ ಬಲ್ತಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಎಳೆದಿರೋದು ತೊಗೊಳ್ಳಿ. ಅದಕ್ಕೋಸ್ಕರನೇ ನಾನು ಮೊದಲು ಸೋರೆಕಾಯಿ ತೋರಿಸಿದ್ದು ನಿಮಗೆ. ಈ ರೀತಿ ಎಳೆದಾದರೆ ಚೆನ್ನಾಗಿರತ್ತೆ, ಬಲ್ತಿರೋದಾದರೆ ಒಳಗಡೆ ಬೀಜ ಕಟ್ಬಿಟ್ಟಿರತ್ತೆ. ಸೊ ಹಾಗಾಗಿ ಚೆನ್ನಾಗಿರೋದಿಲ್ಲ. ಸೊ ಇದನ್ನು ಈ ರೀತಿಯಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ಳಿ. ಸಿಪ್ಪೆನ ತೆಗೆದ್ಬಿಟ್ಟು ನೀಟಾಗಿ ಅದನ್ನು ವಾಶ್ ಮಾಡಿಕೊಂಡು ನೀವು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ಳಿ. ನೀವು ಇದ್ರ ಬದಲಾಗಿ ಸೌತೆಕಾಯಿ ಕೂಡ ಬಳಸ್ಕೊಳ್ಬೋದು. ಆ್ಯಂಡ್ ಸೌತೆಕಾಯಿ ಇಲ್ಲ ಮತ್ತು ಸೋರೆಕಾಯು ಇಲ್ಲ ಅಂತ ಅಂದರೆ ನೀವು ನೂಕೋಲು ಬರುತ್ತಲ್ವ, ಅದನ್ನು ಕೂಡ ಬಳಸ್ಕೊಳ್ಬೋದು. ಇವಾಗ ಎಲ್ಲವನ್ನು ನೀಟಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಟೈಮ್ ಇದ್ದರೆ ಪಾತ್ರೆನಲ್ಲಿ ಹಾಕಿಬಿಟ್ಟು ನೀವು ಸ್ವಲ್ಪ ಬೇಯಿಸ್ಕೊಳ್ಳಿ. ಟೈಮ್ ಇಲ್ಲ ಅಂತ ಅಂದರೆ ನೋಡಿ ಈ ರೀತಿ ಕುಕ್ಕರ್ಗೆ ಹಾಕಿಬಿಟ್ಟು ಒಂದು ವಿಷಲ್ ಅಷ್ಟೇ ಕೂಗಿಸ್ಕೋಬೇಕು. ಇದಕ್ಕೆ ಜಾಸ್ತಿ ವಿಷಲ್ ಕೂಗ್ಸೋಕೆ ಹೋಗಲೇಬೇಡಿ, ಫುಲ್ಲು ಬೆಂದೋಗ್ಬಿಡತ್ತೆ ಇದು. ಇದು ಫುಲ್ ಬೇಯಬಾರ್ದು ಈ ರೆಸಿಪಿಗೆ. ಸೊ ಒಂದು ಮುಕ್ಕಾಲು ಭಾಗದಷ್ಟು ಇದು ಬೆಂದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಈ ನೀರು ನಮಗೇನು ಯೂಸ್ ಆಗೋದಿಲ್ಲ. ಸೊ ಹಾಗಾಗಿ ಬೇಯೋದಕ್ಕೆ ಎಷ್ಟು ಬೇಕು ಪ್ರಮಾಣ ನೋಡಿಕೊಂಡು ನೀವು ಅದರಲ್ಲಿ ನೀರು ಹಾಕ್ಕೊಳ್ಳಿ. ಇವಾಗ ತರಕಾರಿಗೆ ಹಿಡಿಬೇಕಲ್ವ, ಸೊ ಹಾಗಾಗಿ ಒಂದು ಚಮಚ ಆಗೋಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ನೆನಪಿರಲಿ, ಉಪ್ಪು ಇವಾಗ ನಾವು ಒಂದು ಚಮಚ ಹಾಕ್ಕೊಂಡಿದ್ದೀವಿ. ಮತ್ತು ನಾವು ಅಡುಗೆ ಮಾಡಬೇಕಾದ್ರೂ ನೋಡಿಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಇದನ್ನು ಒಂದು ವಿಷಲ್ ಅಷ್ಟು ನಾನು ಕೂಗಿಸ್ಕೊಂಬಂದಿದ್ದಾಗಿದೆ. ನೋಡಿ ಇವಾಗ ಎಷ್ಟು ಬೆಂದಿರಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ನಿಮಗೆ ಮನೆಯಲ್ಲಿ ಟೈಮ್ ಇಲ್ಲ ಅಥವಾ ವರ್ಕ್ ಮಾಡ್ತಾಯಿದ್ದೀರಾ, ಡ್ಯೂಟಿಗೆ ಹೋಗಿ ಬರ್ತೀರಾ, ಆಫೀಸ್ಗೆ ಹೋಗಿ ಬರ್ತೀರಾ, ಟೈಮ್ ಇರೋದಿಲ್ಲ ಅಲ್ವಾ? ಸೊ ಆವಾಗ ಈ ರೀತಿಯಾಗಿ ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು ನೀವು. ನೋಡಿದ್ರಿ ಅಲ್ವಾ ಎಷ್ಟಾಗಿ ಬೆಂದಿರಬೇಕು ಅಂತ, ಅಷ್ಟು ಬೆಂದಿದ್ರೆ ಸಾಕಾಗತ್ತೆ. ಆ್ಯಂಡ್ ಇದು ಬಂದು ನಿಮಗೆ ತುಂಬಾ ಈ ಚಳಿ ವೆದರ್ಗೆ ತುಂಬಾ ಚೆನ್ನಾಗಿರತ್ತೆ ಆ್ಯಂಡ್ ತುಂಬಾ ರುಚಿಯಾಗಿರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಮುದ್ದೆ ಅನ್ನ, ಬಿಸಿ ಬಿಸಿ ಅನ್ನದ ಜೊತೆ ಅಥವಾ ಬಿಸಿ ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇವಾಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ ಒಂದು 2ರಿಂದ 3 ಚಮಚ ಆಗೋಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಹಾಕಿದ್ದಾದಮೇಲೆ ಸಾಸಿವೆನ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು ಅರ್ಧ ಚಮಚ ಆಗೋಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ.
ಸಾಸಿವೆ ಚೆನ್ನಾಗಿ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗಲಿ. ಇವಾಗ ನಾನು ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಜೀರಿಗೆ ಇಷ್ಟಪಡೋರಾದರೆ ಜಾಸ್ತಿ ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆನ ಬಳಸ್ಕೊಳ್ಳಿ. ಆ್ಯಂಡ್ ಇವಾಗ ಒಂದು ಈರುಳ್ಳಿನ ನಾನು ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡಿದ್ದೆ. ನಿಮಗೆ ಮೊಸರು, ಮನೆಯಲ್ಲಿರೋ ಮೊಸರು ಹುಳಿ ಆಗಿದ್ದರೆ ಇನ್ನೂ ಚೆನ್ನಾಗಿರತ್ತೆ. ಫ್ರೆಶ್ಶಾಗಿ ಸ್ವೀಟಾಗಿರೋ ಮೊಸರಾದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸೊ ಆದಷ್ಟು ಸ್ವಲ್ಪ ಹುಳಿ ಮೊಸರನ್ನ ತೊಗೋಬೇಕಾಗತ್ತೆ ಈ ರೆಸಿಪಿಗೆ. ಇವಾಗ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿರೋದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫಸ್ಟ್ ಸ್ಟೆಪ್ ಇದು. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ದಯವಿಟ್ಟು ಕ್ಷಮಿಸಿ, ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಸೊ ವಾಯ್ಸು ಸ್ವಲ್ಪ ಕಷ್ಟ ಆಗ್ತಿದೆ ಕೊಡೋದು, ದಯವಿಟ್ಟು ಕ್ಷಮೆ ಇರಲಿ. ಇವಾಗ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಬೇಯಿಸಿಟ್ಕೊಂಡಿರೋವಂಥ ಏನು ತರಕಾರಿ ಇದೆ ಅಲ್ವಾ, ಸೋರೆಕಾಯಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಅದಕ್ಕೆ ಹೇಳಿದ್ದು ಸ್ವಲ್ಪ ಎಳೆದಿರೋದು ತೊಗೊಳ್ಳಿ ಅಂತ. ಎಳೆದಿರೋದಿದ್ದರೆ ನೀವು ಅದರಲ್ಲಿ ಬೀಜ ಏನೂ ತೆಗೆಯೋ ಅವಶ್ಯಕತೆ ಇರೋದಿಲ್ಲ. ಅದೇ ನೀವೇನಾದರೂ ಬಲ್ತಿರೋ ಅಂಥ ಸೋರೆಕಾಯಿನ ತೊಗೊಂಡ್ರೆ ಕಷ್ಟ ಆಗತ್ತೆ. ಅಂದರೆ ಅದ್ರ ಮೇಲುಗಡೆ ಇರೋವಂತಹ ವೈಟ್ ಕಲರ್ ಇದನ್ನೆಲ್ಲ ತೆಗೆದು ಅದಾದಮೇಲೆ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಮೊದಲು ಒಂದು ಚಮಚ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ವಿ. ಸೊ ಹಾಗಾಗಿ ಇವಾಗ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ, ಒಂದು ಕಾಲು ಚಮಚ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನಾನು ಒಂದು ಕಾಲು ಚಮಚ ಆಗೋಷ್ಟು ಅರಶಿನ ಪುಡಿ, ಹಾಗೆ ಒಂದು ಅರ್ಧ ಚಮಚ ಆಗೋಷ್ಟು ಚಿಲ್ಲಿ ಪೌಡರು. ಚಿಲ್ಲಿ ಪೌಡರು ನಿಮಗೆ ಸ್ಪೈಸಸ್ ನೋಡಿಕೊಂಡು ಹಾಕೊಳ್ಳಿ. ಖಾರ ಜಾಸ್ತಿ ತಿನ್ನೋರಿದ್ದರೆ ಸ್ವಲ್ಪ ಪ್ರಮಾಣ ಜಾಸ್ತಿ ತೊಗೊಳ್ಳಿ, ಇಲ್ಲ ಅಂತಂದರೆ ಒಂದು ಅರ್ಧ ಚಮಚ ತೊಗೊಳ್ಳಿ, ಸಾಕಾಗತ್ತೆ. ಓಕೆನಾ? ಇವಾಗ ನಾನಿಲ್ಲಿ ಒಂದು ಅರ್ಧ ಚಮಚ ಆಗೋಷ್ಟು ಧನಿಯಾ ಪೌಡರ್ನ ತೊಗೊಳ್ತಾ ಇದ್ದೀನಿ. ತುಂಬ ಜನಕ್ಕೆ ಈ ವೆದರ್ಗೆ ತುಂಬ ಜನಕ್ಕೆ ಕೋಲ್ಡ್ ಆಗುತ್ತಲ್ವ, ಅಂಥವ್ರಿಗೆ ಇದು ನಾಲ್ಗೆಗೆ ತುಂಬ ರುಚಿ ಕೊಡುತ್ತೆ. ಕೋಲ್ಡ್ ಆದವ್ರಿಗೆ ಅಥವಾ ಫೀವರ್ ಬಂದಿರೋರಿಗೆ ತುಂಬಾ ರುಚಿ ಕೊಡುತ್ತೆ. ಸೊ ಹಾಗಾಗಿ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ. ಇದು ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ನಿಮಗೆ ಗೊತ್ತಿರುತ್ತೆ ಹಳೆ ಕಾಲದವ್ರ ಅಡುಗೆ ಎಲ್ಲ ಎಷ್ಟು ಚೆನ್ನಾಗಿರತ್ತೆ ಅಂತ. ತುಂಬ ಚೆನ್ನಾಗಿರತ್ತೆ. ಯಾಕಂತಂದರೆ ಅವರು ಮನೇಲಿ ಏನು ಸಿಗುತ್ತೆ ಅದನ್ನೇ ಹಾಕಿ ತುಂಬ ನೀಟಾಗಿ ಮಾಡೋದ್ರಿಂದ ತುಂಬಾ ರುಚಿ ಇರುತ್ತೆ. ಕಲ್ಲಲ್ಲಿ ಅದರಲ್ಲಿ ಇದರಲ್ಲಿ ಎಲ್ಲ ಅವರು ರುಬ್ಬಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನಾವು ಇವಾಗಿನ ಕಾಲದವ್ರು ನಾವು ಎಲ್ಲನೂ ಫುಲ್ಲು ಆಟೋಮೆಟಿಕ್ ತೊಗೊಂಬಿಟ್ಟು ಓವನ್ನು ಅಥವಾ OTG ಆಗಿರ್ಬೋದು ಅಥವಾ ಏರ್ ಫ್ರೈಯರ್ ಆಗಿರ್ಬೋದು, ಈ ರೀತಿ ಇದರಲ್ಲೇ ಅಡುಗೆ ಮಾಡೋದ್ರಿಂದ ನಮ್ಗೆ ಆ ರುಚಿ ಗೊತ್ತಾಗಲ್ಲ ಅಷ್ಟೇ. ಬಟ್ ಇದು ನಮ್ಮ ಅಜ್ಜಿ ಅಡುಗೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಯಾಕೋ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕನ್ನಿಸ್ತು, ಅದಕ್ಕೋಸ್ಕರ ವೀಡಿಯೋನ ಹಾಕ್ತಾಯಿರೋದು. ಸೊ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನೋಡಿ ಗಟ್ಟಿ ಮೊಸರು ಇದು ಸ್ವಲ್ಪ ಹುಳಿ ಹತ್ತಿರಬೇಕು. ನಾನು ಮೊದಲೇ ಹೇಳಿದೆ, ಹುಳಿ ಆಗಿಲ್ಲ ಅಂತಂದರೆ ನಿಮಗೆ ಸ್ವಲ್ಪ ಸ್ವೀಟ್ ಸ್ವೀಟ್ ಅನಿಸುತ್ತೆ. ಸೊ ಹಾಗಾಗಿ ಗಟ್ಟಿ ಮೊಸರು ಸ್ವಲ್ಪ ಹುಳಿ ಇರೋದು ತೊಗೊಳ್ಳಿ.
ಈ ಮೊಸರನ್ನ ಹಾಕಬೇಕಾದ್ರೆ ನೆನಪಿರಲಿ, ಸ್ಟವ್ ಆಫಲ್ಲಿರಬೇಕು. ಯಾವುದೇ ಕಾರಣಕ್ಕೂ ಸ್ಟವ್ ಆನಲ್ಲಿ ಇಟ್ಕೊಂಡು ನೀವು ಮೊಸರನ್ನ ಹಾಕಬೇಡಿ, ಓಕೆನಾ? ಅದಕ್ಕೆ ನಾನು ಯಾವಾಗಲೂ ಹೇಳೋದು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ. ಯಾಕಂದರೆ ಮಧ್ಯದಲ್ಲಿ ಇವಾಗ ನೀವೇನಾದರೂ ಸ್ಕಿಪ್ ಮಾಡಿಬಿಟ್ಟಿದ್ರೆ ನಾನು ಸ್ಟವ್ ಆಫ್ ಮಾಡಿ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ಕುಕ್ಕಿಂಗ್ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವಾಗ ಸ್ಟವ್ ಆಫ್ ಮಾಡಿ ಮೊಸರನ್ನ ಸೇರಿಸ್ಕೊಂಡಾಗಿದೆ. ಹಾಂ, ನೆನಪಿರಲಿ, ಮೊಸರು ಹಾಕಬೇಕಾದ್ರೆ ನೀವು ನೀರನ್ನ ಸೇರಿಸ್ಕೊಳ್ಳೋ ಹಾಗಿಲ್ಲ. ಗಟ್ಟಿ ಮೊಸರು ಏನಿದೆ ಆ ಗಟ್ಟಿ ಮೊಸರು ಅಷ್ಟೇ ಹಾಕೋಬೇಕಾಗತ್ತೆ. ಅದ್ರ ಜೊತೆಗೆ ಬೇಕು ಅಂದರೆ ನೀವು ಒಂಚೂರು ಒಂದು ಕಾಲು ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ಳಿ, ಸಾಕಾಗತ್ತೆ. ಇವಾಗ ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆನ ತೊಗೊಂಡಿದ್ದೀನಿ. ಇದು ಸಪ್ರೇಟ್ ಒಗ್ಗರಣೆ ಇದು. ಇದಕ್ಕೆ ಒಂದು 2 ಚಮಚ ಆಗುವಷ್ಟು, 2ರಿಂದ 3 ಚಮಚ ಆಗುವಷ್ಟು ಎಣ್ಣೆನ ಬಳಸ್ಕೊಂಡಿದ್ದೀನಿ. ನಾವು ಮೊದಲೇ ಅಲ್ಲೇ ಸಾಸಿವೆನ ಹಾಕಿರೋದ್ರಿಂದ ಈ ಒಗ್ಗರಣೆಗೆ ಏನು ಸಾಸಿವೆ ಏನು ಬೇಡ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು 7ರಿಂದ 8 ಎಷ್ಟಲಾಗುವಷ್ಟು ಕರ್ಬೇವಿನ ಸೊಪ್ಪು, ಹಾಗೆ ಒಂದು 3 ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಚೆನ್ನಾಗಿ ಕಾಯಲಿ, ಎಣ್ಣೆ ಎಲ್ಲ ನೀಟಾಗಿ ಕಾಯಿದ್ರೆ ಸಾಕಾಗತ್ತೆ. ಇವಾಗ ಇದು ಕಾದಿದ್ದಾದಮೇಲೆ ನಾವು ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಮೇಯ್ನಾಗಿ ನಮಗೆ ಒಗ್ಗರಣೆನೇ ಫ್ಲೇವರ್ ಚೆನ್ನಾಗಿ ಕೊಡೋದು. ಸೊ ಹಾಗಾಗಿ ಇದು ಬೇಕೇ ಬೇಕಾಗತ್ತೆ. ಸೊ ಇವಾಗ ನೋಡಿ, ನಾನು ಇದನ್ನು ಒಗ್ಗರಣೆ ಆಗಿದೆ, ಇವಾಗ ಒಗ್ಗರಣೆ ರೆಡಿ ಆಗಿದೆ. ನಾನು ಇದನ್ನು ಪಾತ್ರೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾವು ಫಸ್ಟ್ ಹಾಕಿದ್ದು ಬೇರೆ ಒಗ್ಗರಣೆ, ಇವಾಗ ಹಾಕ್ತಾ ಇರೋದು ಮೇಯ್ನು. ಸೊ ಇದಾಗಿದ ತಕ್ಷಣ ನಿಮಗೆ ರೆಸಿಪಿ ರೆಡಿಯಾಗೋಗುತ್ತೆ. ಸೊ ಮನೆಯಲ್ಲಿ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏನೂ ಜಾಸ್ತಿ ಇಂಗ್ರೀಡಿಯೆಂಟ್ ಏನೂ ಇಲ್ಲ, ಒಂದೇ ಒಂದು ಸೋರೆಕಾಯಿ ಮೊಸರು ಇದ್ದರೆ ನಿಮ್ಗೆ ಈ ರೆಸಿಪಿ ರೆಡಿಯಾಗೋಗುತ್ತೆ. ಸೊ ಮನೆಯಲ್ಲಿ ನೀವು ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮ್ಮ ಕಡೆ ಇದನ್ನು ಏನಂತ ಕರೀತಾರೆ ಅನ್ನೋದು ಕೂಡ ನನಗೆ ನೀವು ಕಮೆಂಟ್ ಮಾಡಿ ಹೇಳಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಆ್ಯಂಡ್ ನಾನು ಹೇಳ್ದಾಗೆ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಸೊ ಇನ್ನಷ್ಟು ಜಾಸ್ತಿ ರೆಸಿಪಿಗಳ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟೈಮ್ ಇದ್ದರೆ ನಮ್ಮ ಚಾನಲ್ನ ಒಂದು ಸಲ ನೀವು ಚೆಕ್ ಮಾಡಿ. ಹಾಗೆ ಮಾಡಿರುವಂಥ ಎಲ್ಲ ರೆಸಿಪಿಗಳನ್ನು ಮನೆಯಲ್ಲಿ ನೀವು ಟ್ರೈ ಮಾಡಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲಿ ಎಲ್ರಿಗೂ ಈ ರೆಸಿಪಿನ ನೀವು ಕೂಡ ಮಾಡಿಕೊಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.